ಅಹಂ ಕ್ರತುರಹಂ ಯಜ್ಞಸ್ ಸ್ವಧಾಹಮಹಮೌಷಧಂ ಮಂತ್ರೋಹಮಹಮೇವಾಜ್ಯಂ ಅಹಮಗ್ನಿರಹಂ ಹುತಂ. ಅಹಂ ಹ ಅಕ್ಷರದ ಮೇಲೆ ಅನುಸ್ವಾರ ಇದೆ, ಕಂಸದಲ್ಲಿ ң ಅರ್ಧ ಅನುನಾಸಿಕ. ಕ್ರತುರಹೈ ಹ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಯ ಅನುನಾಸಿಕ ಅರ್ಧ ಇದೆ. ಅಹಂ ಕ್ರತುರಹೈ ಯಜ್ಞಸ್ ಯ ಅಕ್ಷರದ ಮೇಲೆ ಆಘಾತ, ಯಜ್ಞಸ್ ವಿಸರ್ಗದ ಅಕ್ಷರ ಸ ಅರ್ಧ. ಸ್ವಧಾಹ ಮಹಮೌಷಧಂ ಇಲ್ಲಿ ಯಾವ ಆಘಾತ ಇಲ್ಲ. ಸ್ವಧಾಹ ಧಾ ಮಹಾಪ್ರಾಣ ದೀರ್ಘ ಅಕ್ಷರ, ಮಹಮೌಷಧಂ ಷಟ್ಕೋನ ಶ, ನಂತರ ಧ ಅಕ್ಷರ ಮಹಾಪ್ರಾಣ ಅಕ್ಷರ, ಮೌಷಧಂ ಸ್ವಧಾಹ ಮಹಮೌಷಧಂ. ಮಂತ್ರೋಹ ಮಹಮೇವಾಜ್ಯಂ ಮಂತ್ರೋಹ ಮಹಮೇವಾಜ್ಯಂ ವಾ ದೀರ್ಘ, ವಾ ಅಕ್ಷರದ ಮೇಲೆ ಆಘಾತ ಇದೆ, ವಾಜ್ಯಂ ಅಲ್ಲ ವಾಜ್ಯಂ. ಅಹಮಗ್ನಿರಹಂ ಹುತಂ ಅಹ ಮಗ್ನಿರ ಮ ಅಕ್ಷರದ ಮೇಲೆ ಆಘಾತ ಇದೆ, ಮಗ್ನಿರ ಹಂ ಹುತಂ ಹ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಮ ಅರ್ಧ ಅಕ್ಷರ. ಅಹಮಗ್ನಿರಹಂ ಹುತಂ. ಪೂರ್ಣ ಶ್ಲೋಕ ಹೇಳುವ. ಅಹಂ ಕ್ರತುರಹಂ ಯಜ್ಞಸ್ ಸ್ವಧಾಹಮಹಮೌಷಧಂ ಮಂತ್ರೋಹಮಹಮೇವಾಜ್ಯಂ ಅಹಮಗ್ನಿರಹಂ ಹುತಂ. ಪಿತಾಹಮಸ್ಯ ಜಗತೋ ಮಾತಾ ಧಾತಾ ಪಿತಾಮಹಃ ವೇದ್ಯಂ ಪವಿತ್ರಮೋಂಕಾರ ಋಕ್ಸಾಮಯಜುರೇವ ಚ. ಪಿತಾಹಮಸ್ಯ ಮ ಮೇಲೆ ಆಘಾತ, ಮಸ್ಯ ಹಮಸ್ಯ ಪಿತಾಹಮಸ್ಯ ಜಗತೋ, ತೋ ಇಲ್ಲಿ ದೀರ್ಘ ಇದೆ, ಜಗತೋ. ಮಾತಾ ಧಾತಾ ಧಾ ಮಹಾಪ್ರಾಣ, ಮಾತಾ ಧಾತಾ ಪಿತಾಮಹಃ ಹ ಆದ್ಮೇಲೆ ಇಲ್ಲಿ ವಿಸರ್ಗ ಇದೆ, ಪಿತಾಮಹಃ ಪಿತಾಮಹಃ. ವೇದ್ಯಂ ವೇದ್ಯಂ ಮೇಲೆ ಅಲ್ಲಿ ಅನುಸ್ವಾರ, ಕಂಸದಲ್ಲಿ ಮ ಅರ್ಧ ಮ, ವೇದ್ಯಂ. ಪವಿತ್ರ ವಿ ಮೇಲೆ ಆಘಾತ, ಪವಿತ್ರ ಮೋಂಕಾರ, ವೇದ್ಯಂ ಪವಿತ್ರ ಮೋಂಕಾರ, ಮೋ ಮೇಲೆ ಆಘಾತ, ಪವಿತ್ರ ಮೋಂಕಾರ.
ಋಕ್ಸಾಮಯಜುರೇವ ಚ. ರು ರು ಮೇಲೆ ಇಲ್ಲಿ ಆಘಾತ, ಋಷಿಯ ರು. ಋಕ್ಸಾಮ ಋಕ್ಸಾಮ ಯಜುರೇವ ಚ, ರೇ ದೀರ್ಘ, ಯಜುರೇವ ಚ. ಶ್ಲೋಕ ಹೇಳುವ. ಪಿತಾಹಮಸ್ಯ ಜಗತೋ ಮಾತಾ ಧಾತಾ ಪಿತಾಮಹಃ ವೇದ್ಯಂ ಪವಿತ್ರಮೋಂಕಾರ ಋಕ್ಸಾಮ ಯಜುರೇವ ಚ.
ಗತಿರ್ಭರ್ತಾ ಪ್ರಭುಃ ಸಾಕ್ಷಿ ನಿವಾಸಃ ಶರಣಂ ಸುಹೃತ್ ಪ್ರಭವಃ ಪ್ರಲಯಸ್ಥಾನಂ ನಿಧಾನಂ ಬೀಜಮವ್ಯಯಂ. ಗತಿರ್ಭರ್ತಾ, ಗತಿರ್ಭರ್ತಾ ಅಲ್ಲ, ತಿ ಅಕ್ಷರ ರಸ್ವ. ಗತಿರ್ಭರ್ತಾ, ಭ ಮಹಾಪ್ರಾಣಾಕ್ಷರ, ತಾ ದೀರ್ಘಾಕ್ಷರ, ಅದರ ಮೇಲೆ ಆಘಾತ. ಗತಿರ್ಭರ್ತಾ ಪ್ರಭು ಸಾಕ್ಷಿ, ವಿಸರ್ಗದ ಅಕ್ಷರ ಕಂಸದಲ್ಲಿ ಅರ್ಧ ಸ ಅಕ್ಷರ. ಪ್ರಭು ಸಾಕ್ಷಿ, ಸಾ ಮತ್ತು ಕ್ಷಿ ಎರಡು ದೀರ್ಘಾಕ್ಷರ, ಸಾ ಅಕ್ಷರದ ಮೇಲೆ ಆಘಾತ. ನಿವಾಸ ಶರಣಂ ಸುಹೃತ್, ಇಲ್ಲಿ ವಿಸರ್ಗದ ಅಕ್ಷರ ಕಂಸದಲ್ಲಿ ಅರ್ಧ ಶ. ಶರಣಂ, ನ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಮ ಅರ್ಧ ಅಕ್ಷರ. ಶರಣಂ ಸುಹೃತ್, ಹೃದಯದ ಹೃ, ಇಲ್ಲಿ ತ ಅರ್ಧ ಅಕ್ಷರ, ಸುವ್ರತ ಅಲ್ಲ ಸುಹೃತ್. ಪ್ರಭವ, ಇಲ್ಲಿ ವಿಸರ್ಗದ ಅಕ್ಷರ ಕಂಸದಲ್ಲಿ ಫ ಅರ್ಧ ಅಕ್ಷರ. ಪ್ರಲಯ, ಪ್ರಳಯ ಅಲ್ಲ ಪ್ರಲಯ, ಇಲ್ಲಿ ವಿಸರ್ಗದ ಅಕ್ಷರ ಕಂಸದಲ್ಲಿ ಅರ್ಧ ಸ. ಪ್ರಭವ ಪ್ರಲಯ ಸ್ಥಾನನ್, ಥಾ ಮಹಾಪ್ರಾಣಾಕ್ಷರ, ನ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ನ ಅರ್ಧ ಅಕ್ಷರ. ಸ್ಥಾನನ್ ನಿಧಾನಂ, ಧಾ ಮಹಾಪ್ರಾಣಾಕ್ಷರ, ನಿಧಾನಂ ನ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಮ ಅರ್ಧ ಅಕ್ಷರ. ಬೀಜಮವ್ಯಯಂ, ಮ ಅಕ್ಷರದ ಮೇಲೆ ಆಘಾತ, ಮವ್ಯಯಂ, ಮವ್ಯಯಂ ಅಲ್ಲ ಮವ್ಯಯಂ, ವ್ಯಯಂ, ಬೀಜಮವ್ಯಯಂ. ಪೂರ್ಣ ಶ್ಲೋಕ ಹೇಳುವ. ಗತಿರ್ಭರ್ತಾ ಪ್ರಭು ಸಾಕ್ಷಿ ನಿವಾಸ ಶರಣಂ ಸುಹೃತ್ ಪ್ರಭವಃ ಪ್ರಲಯಸ್ಥಾನನ್ ನಿಧಾನಂ ಬೀಜಮವ್ಯಯಂ.